ಹೇಳ್ತೀವಿ, ಯಾಕೆ ಮಾಡ್ತಾ ನೀವು? ಬನ್ನಿ ಈ ಕಡೆ, ಬನ್ನಿ ಈ ಕಡೆ, ಬನ್ನಿ ಈ ಕಡೆ, ಬನ್ನಿ. ಮುಂದೆ ಬರ್ರಿ, ಮುಂದೆ ಹೋಗ್ತೀರಲ್ರಿ.
ತಳ್ಳಬೇಡಿ, ಯಾರು ಮುಟ್ಬೇಡಿ. ಅದು ಸ್ಟ್ಯಾಂಡ್ ಇದಾಗಿದೆ.
ಈ ಕಡೆ ತಳ್ಳಬೇಡಿ, ಅದು ಇದಿಲ್ಲ. ರಾಜ್ಯ ಮತ್ತು ದೇಶ ದುಃಖದಲ್ಲಿ ಇರುವಂತಹ ಒಂದು ದಿನ. ಕಾರಣ ಇಷ್ಟೇ, ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರನ್ನು ಈ ನಾಡು ಇವತ್ತು ಕಳ್ಕೊಂಡಿದೆ. ಬಹುಶಃ ನಾವು ಅವರನ್ನು ಬಹಳ ಹತ್ತಿರದಿಂದ ನೋಡಿದಂಥ ಸಂದರ್ಭ, ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ನಿರಂತರವಾಗಿ ಅವರನ್ನು ನಾವು ನೋಡ್ತಾ ಬಂದಿದ್ದೇವೆ. ಹೆತ್ತ ಮಕ್ಕಳನ್ನೂ ಕೂಡ ಪ್ರೀತಿಸುವ ಕಷ್ಟದ ಕಾಲದಲ್ಲಿ ಕೂಡ ಮಕ್ಕಳಕ್ಕಿಂತ ಹೆಚ್ಚಾಗಿ ಪರಿಸರವನ್ನು ಪ್ರೀತಿಸಿದಂಥ ಏಕೈಕ ತಾಯಿ ಅಂತಂದರೆ ಅದು ಸಾಲುಮರದ ತಿಮ್ಮಕ್ಕನವರು. ಇವತ್ತು ಅವರು ನಮ್ಮ ಮುಂದೆ ಇಲ್ಲದಿದ್ದರೂ ಕೂಡ ಅವರು ಪ್ರಶಸ್ತಿಗಳನ್ನು ಪಡೆದಂಥ ಅವರ ಕೆಲಸ ಕಾರ್ಯಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಬಹುಶಃ ನಾವು ನಮ್ಮ ಲಿಂಗೇಶಣ್ಣವರೆಲ್ಲ ಡೆಲ್ಲಿಗೆ ಅವರ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದುಕೊಳ್ಳೋ ಸಂದರ್ಭದಲ್ಲಿ ನಾವು ಅವತ್ತು ಆ ಕಾರ್ಯಕ್ರಮದಲ್ಲಿ ಇದ್ವಿ. ನಿಜವಾಗ್ಲೂ ಕೂಡ ಅವೆಲ್ಲ ನೆನಪನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಮಹಿಳೆ ರಾಷ್ಟ್ರಮಟ್ಟದ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಪಡ್ಕೊಳ್ಳೋ ಮಟ್ಟಕ್ಕೆ ಸಾಧನೆ ಮಾಡ್ಬೋದು ಅಂತಂದರೆ ಅದು ನಮ್ಮ ಸಾಲುಮರದ ತಿಮ್ಮಕ್ಕನವ್ರು ನೋಡಿ ಇವತ್ತಿನ ವ್ಯವಸ್ಥೆ ಮತ್ತು ಇವತ್ತಿನ ತಾಯಂದಿರು ನೋಡಿ ಕಲಿಬೇಕು ಅನ್ನುವಂಥದ್ದು. ಬಹುಶಃ ಅಂಥವರ ಸಾಧನೆ ಇಡೀ ನಾಡಿಗೆ, ಇಡೀ ದೇಶಕ್ಕೆ ಮಾದರಿ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೇವೆ.
ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಬೇಲೂರಿನ ಶಾಸಕರು, ಬೇಲೂರಿನ ಜನತೆ ಅವರ ಹೆಸರನ್ನು ಶಾಶ್ವತ ಉಳಿಯುವಂತೆ ಯೋಜನೆಗಳನ್ನು ರೂಪಿಸಿ ಆ ಯೋಜನೆಗೊಂದು ಶಕ್ತಿ ತುಂಬಬೇಕು ಮತ್ತು ಮುಂದಿನ ಪೀಳಿಗೆಗೆ ವಿದ್ಯಾರ್ಥಿಗಳಿಂದ ಹಿಡಿದು ಪ್ರತಿಯೊಬ್ಬ ತಾಯಂದ್ರಿಗೂ ಕೂಡ ಸಾಲುಮರದ ತಿಮ್ಮಕ್ಕನವರ ಆದರ್ಶಗಳು ಅದು ಆದರ್ಶವಾಗಿ ಉಳಿಲಿ ಮತ್ತು ಅವರ ಜೀವನಕ್ಕೆ ಅದೊಂದು ಮುನ್ನಡಿ ಬರದ ಹಾಗೆ ಅವರ ಜೀವನ ಇತಿಹಾಸದಲ್ಲಿ ಪುಟದಲ್ಲಿ ಉಳಿಲಿ ಅಂತೇಳಿ ನಾವಾದರೂ ಕೂಡ ಭಾವಿಸಿಕೊಂಡು ಪ್ರತಿ ಶಾಲೆ ಶಾಲೆ ಆವರಣದಲ್ಲಿ ಅದು ಪಾರ್ಕ್ ಇರ್ಬೋದು, ಯಾವುದೇ ಗಿಡ ಮರಗಳಂತ ಬಂದಾಗ ಅದು ಸಾಲುಮರದ ತಿಮ್ಮಕ್ಕನವರ ಹೆಸರು ನೆನಪಾಗಬೇಕು ಅನ್ನುವಂಥ ಯೋಜನೆಯನ್ನ ಸರ್ಕಾರ, ನಮ್ಮ ಸ್ಥಳೀಯ ಶಾಸಕರಂತ ಸುರೇಶ್ ಅಣ್ಣವರು, ಬೇಲೂರಿನ ಎಲ್ಲ ಜನತೆ ಅದನ್ನು ಗೌರವಿಸಿಕೊಂಡು ಹೋಗಬೇಕು ಅಂತೇಳಿ ಮತ್ತು ನಮ್ಮೆಲ್ಲ ಬೇಲೂರು ತಾಲೂಕಿನ ಮತ್ತು ಹಾಸನ ಜಿಲ್ಲೆ ಎಲ್ಲರಲ್ಲಿ ಕೇಳ್ಕೊಂತ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಕೇಳ್ಕೊಳ್ತೀನಿ.